ನಾನು ಎರಡು ಕೈಯನ್ನು ಜೋಡಿಸಿ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ, ಅವರಿಗೆ ನೀವು ಸಂಘದ ಈ ಅಭಿಮಾನಿ ಸಂಘದ ಒಂದು ಹುಡುಗನಿಗೆ ಮನಪೂರ್ವಕವಾಗಿ ಧನ ಸಹಾಯವನ್ನಿತ್ತು 50 ಲಕ್ಷ ಖರ್ಚುಂಟು. 2 ಆಪರೇಷನ್ಗೆ ಸ್ಪರ್ಶ ಹಾಸ್ಪಿಟ್ಲಲ್ಲಿ 50 ಲಕ್ಷ ಖರ್ಚುಂಟು. ಈ ಖರ್ಚನ್ನು ಭರಿಸಲಿಕ್ಕೋಸ್ಕರ ನೀವೆಲ್ಲರೂ ಸಹಕರಿಸಿ, ಎಲ್ಲ ಸಂಘದ ಅಭಿಮಾನಿಗಳು, BJP ಅಭಿಮಾನಿಗಳು, ಇನ್ನು ಪುಣಚದವರೆಲ್ಲ ಸೇರಿ, ದಕ್ಷಿಣ ಕನ್ನಡದವರೆಲ್ಲ ಸೇರಿ ಅವರ ಈ ಆಪರೇಷನ್ಗೆ ಬೇಕಾದ ಧನ ಸಹಾಯವನ್ನು ಕೊಡಬೇಕಂತೇಳಿ ನಾನು ನಿಮ್ಮೆಲ್ಲ ತಲೆಬಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಸರಳ ಸಜ್ಜನಿಕೆಯ ಉತ್ತಮ ವ್ಯಕ್ತಿ, ಸಣ್ಣ ಪ್ರಾಯದಿಂದಲೂ ಶಾಖೆಗೆಲ್ಲ ಹೋಗಿ ಸಂಘದ ಅತಿ ದೊಡ್ಡ ಒಂದು ಕಾರ್ಯಕರ್ತವರು, ಜೀವಮಾನ ಇಡೀ ಸಂಘಕ್ಕೋಸ್ಕರ ದುಡಿದಿದ್ದಾರೆ. ಇಂಥ ಒಂದು ವ್ಯಕ್ತಿ ಇವರು ಇತ್ತೀಚೆಗೆ ಲಿವರ್ ಕಾಯಿಲೆಗೆ ಬಲಿಯಾಗಿ ಅದರೊಟ್ಟಿಗೆ ಅವರ ಕಿಡ್ನಿ ಕೂಡ ಹಾಳಾಯಿತು.
ಆದರೆ ಸಂಘಕ್ಕೋಸ್ಕರ ಸಮಯವನ್ನು ಕೊಟ್ಟಂಥ ವ್ಯಕ್ತಿಗೆ ಸಂಘದ ಕಾರ್ಯಕರ್ತರು ಯಾವತ್ತೂ ಅವರನ್ನು ಬಿಟ್ಟು ಕೊಡೋದಿಲ್ಲ. ಅವರನ್ನು ಉಳಿಸುವಲ್ಲಿ ನಮ್ಮೆಲ್ಲರ ಪ್ರಯತ್ನ ಇದೆ ಅಂತ ಹೇಳೋದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಸೊ ಸಂಘ ಏನನ್ನೂ ಕೇಳೋದಿಲ್ಲ, ಆದರೆ ಸಂಘಕ್ಕೆ ಸಮಯವನ್ನು ಕೊಟ್ಟಿರುವಂತಹ ಒಬ್ಬ ವ್ಯಕ್ತಿಗೆ ನಾವು ಈ ರೀತಿಯಾಗಿ ಸಹಕಾರವನ್ನು ಕೊಟ್ಟು ಅವರ ಜೀವನವನ್ನು, ಅವರ ಕುಟುಂಬವನ್ನು ರಕ್ಷಣೆ ಮಾಡುವಂತಹ ಒಂದು ಕೆಲಸ ನಾವು ಮಾಡೋಣ ಅಂತ ಕೇಳಿಕೊಳ್ತೇನೆ. ಎಲ್ರಿಗೂ ನಮಸ್ಕಾರ ಬಂಧುಗಳೇ. ನಾನು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರು ಭಾಗದಲ್ಲಿದ್ದೇನೆ. ಆ ಮಹಾಲಿಂಗೇಶ್ವರನ ಆಶೀರ್ವಾದವನ್ನು ಪಡ್ಕೊಂಡು ಇವತ್ತಿನ ಒಂದು ಎಪಿಸೋಡನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನನ್ನ ಜೊತೆಗೆ ದೇವಿ ಪ್ರಸಾದ್ ಅಂತ ಇದ್ದಾರೆ, ಪುಣಚ ಗ್ರಾಮದವರು. ಸರ್ ನಮಸ್ತೆ.
ನಮಸ್ತೆ.
ಇವರನ್ನು ನಾನು ಇವತ್ತು ಯಾಕೆ ಭೇಟಿಯಾಗಿ ಇಲ್ಲಿಂದ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS, ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಈ 2025ಕ್ಕೆ ಅಂದರೆ ಮೊನ್ನೆ ವಿಜಯದಶಮಿಗೆ 100 ವರ್ಷಗಳು ತುಂಬಿದೆ. ಸಂಘ ಏನೂ ಇಲ್ಲದಂತಹ ಒಬ್ಬ ವ್ಯಕ್ತಿಗೆ ಅಥವಾ ಅವನ ಜೀವನದಲ್ಲಿ ಒಂದು ಆತ್ಮವಿಶ್ವಾಸ ಇಲ್ಲ, ಅವನ ಜೀವನದಲ್ಲಿ ಏನೋ ಒಂದು ಮುಂದಿನ ಹೆಜ್ಜೆಯನ್ನು ಇಡೋದಕ್ಕೆ ಶಕ್ತಿಗಳಿಲ್ಲ, ಗಾಡ್ ಫಾದರ್ಗಳಿಲ್ಲ ಅಂತ ಹೇಳಿ ಬಂದಾಗ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿಯ ನಿರ್ಮಾಣವನ್ನು ಬಾಲ್ಯದಿಂದಲೇ ಮಾಡ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಹಾಗೆ ನನ್ನ ಜೀವನದಲ್ಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೊಡ್ಡ ಮಹತ್ತರವಾಗಿರುವಂಥ ಪಾತ್ರವನ್ನು ವಹಿಸಿದೆ. ಇವತ್ತು ಒಂದಷ್ಟರ ಮಟ್ಟಿಗೆ ನಾನು ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರು ಕೂಡ, ಅಂದರೆ ಕ್ಯಾಮರಾದ ಮುಂದೆ ಆಗಿರ್ಬೋದು, ಒಂದಷ್ಟು ವೇದಿಕೆ ನಿರೂಪಣೆ ಆಗಿರ್ಬೋದು, ಇದೆಲ್ಲ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನನಗೆ ಮೊದಲಿಗೆ ಇಂತಹ ಒಂದು ಧೈರ್ಯವನ್ನು ತುಂಬಿರುವಂಥದ್ದು ಸಂಘ. ರಿಟರ್ನ್ ಆಗಿ ನಾವು ಸಂಘಕ್ಕೆ ಏನು ಕೊಟ್ವಿ, ಸಂಘ ಯಾವುದನ್ನು ಕೂಡ ನಿರೀಕ್ಷೆ ಮಾಡೋದಿಲ್ಲ, ನನಗೆ ಅದು ಬೇಕು ಇದು ಬೇಕು, ಸಮಯ ಮಾತ್ರವನ್ನ ಕೇಳ್ತದೆ. ಅಂದರೆ ಈ ರಾಷ್ಟ್ರದ ನಿರ್ಮಾಣಕ್ಕೆ ಬೇಕಾಗಿ ಇಂತಹ ಒಂದು ಸಂಘದ ಕಾರ್ಯಕರ್ತ ನಿರಂತರವಾಗಿ ತನ್ನ ಜೀವನ ಪೂರ್ತಿ ಪುಣಚ ಗ್ರಾಮದಲ್ಲಿ ರಾಮಕೃಷ್ಣ ಅಂತ ಹೇಳುವವರು ತೊಡಗಿಸಿಕೊಳ್ತಾ ಇದ್ರು. ಅಂದರೆ ಅವರು ತೊಡಗಿಸಿಕೊಂಡದ್ದು ಮಾತ್ರ ಅಲ್ಲ, ಸಂಘದ ಮುಖಾಂತರವಾಗಿ ಕಾರ್ಯಕರ್ತನಾಗಿ ಕೆಲಸವನ್ನ ಮಾಡಿದರು. ಆನಂತರ ಅವರು ಭಾರತೀಯ ಜನತಾ ಪಾರ್ಟಿ ಅವಕಾಶವನ್ನು ಸಿಕ್ಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದರು. ಆದರೂ ಕೂಡ ಅವರು ಸಮಾಜಕ್ಕೆ ಕೊಟ್ಟಿರುವಂಥ ಸೇವೆಗಳು ಅಪಾರವಾಗಿದೆ. ಇವತ್ತು ಸಮಾಜಕ್ಕಾಗಿ, ಈ ಸಂಘಟನೆಗಾಗಿ ಸಮಯವನ್ನು ಕೊಟ್ಟಿರುವಂಥ ರಾಮಕೃಷ್ಣರಿಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಬಂದಿದೆ. ಇವತ್ತು ನಾವು ಅವರ ಪರಿಸ್ಥಿತಿಯನ್ನು ನೋಡಿದರೆ 2 ಕಿಡ್ನಿಗಳು ಕಳೆದುಕೊಂಡಿದ್ದಾರೆ, ಜೊತೆಗೆ ಅವರ ಲಿವರ್ ಕೂಡ ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ನಾನು 100 ವರ್ಷದ ಸಂದರ್ಭದಲ್ಲಿ ಸಂಘಕ್ಕೆ ಏನು ರಿಟರ್ನ್ ಆಗಿ ಕೊಡಬಹುದು ಅಂತ ಹೇಳಿದ್ರೆ, ಈ ಸಂಘಕ್ಕಾಗಿ ತನ್ನ ಸಮಯವನ್ನು ಕೊಟ್ಟಿರುವಂಥ ಒಬ್ಬ ವ್ಯಕ್ತಿಗೆ ಅವರ ಆರೋಗ್ಯವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ, ಅವರ ಜೀವವನ್ನು ಉಳಿಸುವುದಕ್ಕೆ ಬೇಕಾಗಿ, ಒಬ್ಬ ಸಂಘದ ಕಾರ್ಯಕರ್ತನಿಗೆ ಅವರ ಆರೋಗ್ಯವನ್ನು ನಾವೆಲ್ಲ ಬದುಕಿಸಿಕೊಡುವುದಕ್ಕೆ ಬೇಕಾಗಿ ನಮ್ಮ ಕೈಯಲ್ಲಾದ ಒಂದು ಸಹಕಾರವನ್ನು ಕೊಡಬೇಕು ಅಂತ ಹೇಳುವ ಕಾರಣದಿಂದಲೇ ಇವತ್ತಿನ ವಿಡಿಯೋವನ್ನು ಮಾಡ್ತಾ ಇರೋದು. ಇದಕ್ಕೆ ನಮ್ಮ ಜೊತೆಗೆ ಧ್ವನಿಗೂಡಿಸುವುದಕ್ಕೆ ಪುತ್ತೂರಿನ ಪ್ರಸಿದ್ಧವಾಗಿರುವಂತಹ ಆಸ್ಪತ್ರೆಯನ್ನು ನಡೆಸಿರ್ತಕ್ಕಂತಹ ಡಾಕ್ಟರ್ MK Prasad ಅವರು ನಮ್ಮ ಜೊತೆಗೆ ಜಾಯಿನ್ ಆಗ್ತಾರೆ. ಅವರು ಕೂಡ ನಿಮ್ಮ ಜೊತೆ ರಿಕ್ವೆಸ್ಟನ್ನು ಮಾಡ್ತಾರೆ.
ಒಳ್ಳೆಯ ನಿಷ್ಠಾವಂತ ಕಾರ್ಯಕರ್ತ. ನಾವೆಲ್ಲರೂ ಸೇರಿ ಅವರನ್ನು ಕಾರ್ಯಕರ್ತನಾಗಿ ಇನ್ನಷ್ಟು ವರ್ಷ ನಮ್ಮೊಂದಿಗೆ ಇರಬೇಕು ಅಂತ ಮಾತ್ರ ನನ್ನ ಬಯಕೆ.
ಅವರಲ್ಲಿರುವಂಥ ಆಸ್ತಿಗಳನ್ನೆಲ್ಲ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಈ ಏನು ರಾಮಕೃಷ್ಣ ಅಂತ ಹೇಳಿದ್ದಾರೆ, ಅವರ ಆಸ್ತಿಯನ್ನು ಸೇಲ್ ಮಾಡಿ ಅದರಿಂದ ಕೂಡ ಹಣ ಹೊಂದಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುವ ಕಾರಣದಿಂದ ಇವತ್ತು ಎಲ್ಲ ನಮ್ಮ ಬಂಧುಗಳ ಜೊತೆಗೆ ಸಂಘದ ಕಾರ್ಯಕರ್ತರಾಗಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಹಿಂದೂ ಬಂಧುಗಳಾಗಿರ್ಬೋದು, ಅಥವಾ ಯಾವುದೇ ಸಮಾಜದ ಯಾವುದೇ ವ್ಯಕ್ತಿಗಳ ಜೊತೆಗೆ ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಕೈಯಿಂದಾದ ಸಹಕಾರವನ್ನು ಕೊಡಿ. ಇದು ರಾಮಕೃಷ್ಣ ಅವರ ಪತ್ನಿಯ ಸ್ಕ್ಯಾನರನ್ನು ಹಾಗೆ ಅಕೌಂಟ್ ನಂಬರನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ನೀವು ಸಹಕಾರವನ್ನು ಕೊಟ್ಟು ಆ ವ್ಯಕ್ತಿಯನ್ನು ಉಳಿಸಿಕೊಳ್ಳೋಣ. ಆ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ ನಾನಿವಾಗ ನೇರವಾಗಿ ಆದರ್ಶ ಹಾಸ್ಪಿಟಲ್ಗೆ ಹೋಗ್ತೇನೆ. ನಮ್ಮ ಹಿಂಭಾಗದಲ್ಲಿರುವಂತಹ ಗಣಪತಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ತಾ ಮೊಟ್ಟ ಮೊದಲ ಬಾರಿಗೆ ಈ ಸಮಾಜದಲ್ಲಿ ಹಿಂದೂ ಬಂಧುಗಳಿಗೋಸ್ಕರ ತನ್ನ ಪೂರ್ತಿಯಾಗಿರುವಂಥ ಸಮಯವನ್ನು ಕೊಟ್ಟು ಈ ಸಮಾಜದಲ್ಲಿರ್ತಕ್ಕಂತಹ ಕಟ್ಟ ಕಡೆಯ ಒಬ್ಬ ವ್ಯಕ್ತಿ ಕೂಡ ಕಷ್ಟದಲ್ಲಿ ಇರಬಾರದು ಅಂತ ಆಲೋಚನೆ ಮಾಡಿ ತನ್ನ ಜೀವನ ಪರ್ಯಂತವಾಗಿ ತನ್ನ ಸಮಯವನ್ನು ಸಮಾಜಕ್ಕೆ ನೀಡಿರ್ತಕ್ಕಂತಹ ಡಾಕ್ಟರ್ MK Prasad G ಅವರಿದ್ದಾರೆ. ಅವರ ಜೊತೆಗೆ ಕುಳಿತುಕೊಂಡು ಇವತ್ತು ಮಾತನಾಡ್ತಕ್ಕಂಥ ಅವಕಾಶ ಭಗವಂತ ಕೊಟ್ಟಿದ್ದಾರೆ. ನಿಮ್ಮನ್ನು ಭೇಟಿಯಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದಗಳು. ರಾಮಕೃಷ್ಣ ಮೂಡಬೈಲು ಅಂತ ಹೇಳಿ ಪುಣಚದವರು. ಹಾಗೆ ಅಂಥ ಒಬ್ಬ ವ್ಯಕ್ತಿ ತನ್ನಲ್ಲಿದ್ದಂತಹ ಆರ್ಥಿಕತೆಯನ್ನು ಕೂಡ ಸಮಾಜಕ್ಕೆ ವ್ಯಯಿಸಿ ಸಮಾಜದ ಒಳಿತಿಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕ ಒಂದಷ್ಟು ಕೊಡುಗೆಗಳನ್ನು ಕೊಟ್ಟಿರುವಂಥ ವ್ಯಕ್ತಿಗೆ ಇವತ್ತು ಅನಾರೋಗ್ಯ ಬಂದಿದೆ. ಅಂದರೆ ಎರಡೂ ಕಿಡ್ನಿಗಳನ್ನು ಕೂಡ ಕಳೆದುಕೊಂಡಿದ್ದಾರೆ, ಹಾಗೆಯೇ ಅವರ ಲಿವರ್ ಕೂಡ ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಡಾಕ್ಟರ್ MK Prasad G ಅವರು ನಾನು ಜವಾಬ್ದಾರಿಯನ್ನು ತಗೊಳ್ತೇನೆ, ಅವರಿಗೋಸ್ಕರ ಇವತ್ತು ಇವರು ರಿಕ್ವೆಸ್ಟನ್ನು ಮಾಡಿ ಸಮಾಜ ಬಂಧುಗಳಲ್ಲಿ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ತುಂಬಿರುವ ಈ ಸುಸಂದರ್ಭದಲ್ಲಿ ನಮ್ಮ ಸಂಘದ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಏನು ಅಭಿಮಾನಿಗಳಿದ್ದಾರೆ, ಇಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಹಾಗೆಯೇ ಸಜ್ಜನ ಕಾರ್ಯಕರ್ತನಿಗೆ ನೆರವಾಗಿ ಅವರನ್ನು ಬದುಕಿಸಿಕೊಡಬೇಕು ಅಂತ ಹೇಳುವ ಕಾರಣದಿಂದ ಈ ವಿಡಿಯೋವನ್ನು ಮಾಡ್ತಿರ್ತಕ್ಕಂತಹದ್ದು.
ಓಂ ಗಣೇಶಾಯ ನಮಃ.
ಶ್ರೀ ರಾಮಕೃಷ್ಣ ಮೂಡಂಬೈಲು ಇವರು ಹೆಸರಾಂತ ಸಂಕು ಪೂಜಾರಿಯ ಮಗ. ಸಂಘದಲ್ಲಿ ಮತ್ತು BJPಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಸಂಘದ ಆಳವಾಗಿ ಸಂಘವನ್ನೆಲ್ಲ ತಿಳ್ಕೊಂಡು ಕೆಲವೊಂದು ಬೌದ್ಧಿಕ ಕೊಡುವುದಾಗಲಿ, ಆಮೇಲೆ ಸಂಘದ ವಿಷಯವಾಗಿ ಭಾಷಣ ಕೊಡುವುದಾಗಲಿ, ಇಂಥ ಕೆಲಸವನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಪಡೆದಿದ್ದರು. ಪ್ರಭಾಕರ್ ಭಟ್ರು ಅವರನ್ನು ಎಲ್ಲ ಕಡೆಗೂ ಕೂಡ ಕಳಿಸ್ತಾ ಇದ್ದರು. ಒಳ್ಳೆಯ ಒಂದು ವ್ಯಕ್ತಿತ್ವ. ಹಾಗೆ ಅವರು BJPಯಲ್ಲಿ ಕೂಡ ಕೆಲಸ ಮಾಡಿ ನಂತರ ಪುಣಚ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದರು. ಇದು ತಿಳ್ಕೊಳ್ಬೇಕು ನೀವು, ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಒಂದು ಪೈ ಮುಟ್ಲಿಲ್ಲ ಅವರು. ಒಬ್ಬ ಕ್ಲೀನ್ ಹ್ಯಾಂಡೆಡ್, ಶುದ್ಧ ಹಸ್ತದ ವ್ಯಕ್ತಿತ್ವ ಅವರು. ಹಾಗಾಗಿ ನಾನು ಅವರನ್ನು ತುಂಬ ಪ್ರೀತಿ ಮಾಡ್ತೇನೆ. ಯಾಕಂತ ಹೇಳಿದರೆ ಅವರು ತುಂಬ ಕಷ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಪುಣಚ ಮಹಿಷಮರ್ದಿನಿ ದೇವಸ್ಥಾನದ ಆಡಳಿತವನ್ನು ನೋಡ್ತಿದ್ರು. ಅಚ್ಚುಕಟ್ಟಾಗಿ ಎಲ್ಲ ಜನರು ಮೆಚ್ಚುವ ಹಾಗೆ ನೋಡ್ತಾ ಇದ್ದರು. ಅವರನ್ನು ಎಲ್ಲರೂ ಹೊಗಳ್ತಾ ಇದ್ದರು, ಇವರು ಒಳ್ಳೆ ಜನ ಅಂತ. ಆದರೆ ಇತ್ತೀಚಿನ ದಿನದಲ್ಲಿ ಅವರಿಗೆ ಲಿವರ್ ಮತ್ತು ಕಿಡ್ನಿಯ ಕಾಯಿಲೆಯಿಂದಾಗಿ ಅವರು ತುಂಬ ಬಳಲಿದ್ದಾರೆ, ತೊಂದರೆಯಲ್ಲಿದ್ದಾರೆ. ಹಾಗಾಗಿ ನನ್ನ ಈ ಒಂದು ಅರಿಕೆಯನ್ನು ನೀವು ಮನ್ನಿಸ್ತೀರಿ ಅಂತ ದೇವರ ನಿಮಗೆ ಒಳ್ಳೇದು ಮಾಡಲಿ. ನೀವು ಕೊಟ್ಟು ಒಂದು ಒಳ್ಳೆಯ ಸಂಘದ ಕಾರ್ಯಕರ್ತನ ಬದುಕಿಸಬೇಕು ಅಂತೇಳಿ ಪುನಃ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತೇನೆ.